ನಮ್ಮ ಸಮೇತ್ನಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೊಟ್ಟ ಮೊದಲನೇದಾಗಿ ನಡವತ್ತಿ ಗ್ರಾಮದಲ್ಲಿ ಅಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆ ಅನುಕೂಲ ಆಗಲಿ ಅನ್ನೋಂಥ ಒಂದು ನಿಟ್ಟಿನಲ್ಲಿ ನೂರು ಮನೆಗಳನ್ನ ಸ್ಲಂಬೋರ್ಡ್ ವತಿಯಿಂದ ಅಲ್ಲಿ ಭೂಮಿ ಪೂಜೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಏನಿದೆ ಆವರಣದಲ್ಲೆಲ್ಲ ಪೂರ್ತಿ ಕಾಂಕ್ರೀಟ್ ಹಾಕಿ ಅಲ್ಲಿ ಸುಸಜ್ಜಿತವಾದಂಥ ಒಂದು ವ್ಯವಸ್ಥೆನ ಮಾಡಿಕೊಟ್ಟು ಅದಾದ ನಂತರ ಗ್ರಾಮಸ್ಥರಿಗೆಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಒಂದು ಕ್ರೀಡಾಂಗಣದ ವ್ಯವಸ್ಥೆನ ಗುಂಡ್ತೋಪಲ್ಲಿ ಒಂದು ಕ್ರೀಡಾಂಗಣದ ವ್ಯವಸ್ಥೆನ ಮಾಡೋದಕ್ಕೆ ಅಲ್ಲಿ ಭೂಮಿ ಪೂಜೆ ಮಾಡಿ ಬಂದಿದ್ದೀವಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಅಲ್ಲಿ ಕ್ರೀಡಾಂಗಣದ ಅಭಿವೃದ್ಧಿ ಕಾಮಗಾರಿ ಮತ್ತೆ ಇನ್ನೊಂದು ಹತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ಕಾಂಕ್ರೀಟಿನ ಒಂದು ಏನು ಪೇಮೆಂಟ್ನ ಅಳವಡಿಕೆ ಏನಿದೆ ಅಲ್ಲಿ ಸುಮಾರು ಹತ್ತು ಲಕ್ಷ ರೂಪಾಯಿ ಮತ್ತೆ ಏಳುವರೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನೂರು ಮನೆಗಳ ಒಂದು ವ್ಯವಸ್ಥೆಯನ್ನು ಲಂಬೋಡ್ ಕಡೆಯಿಂದ ನಡವತ್ತಿ ಗ್ರಾಮದಲ್ಲಿ ಮಾಡಿದ್ದೀವಿ ತದನಂತರ ನಮ್ಮ ತಿರುಮಿಶಟಹಳ್ಳಿ ಗ್ರಾಮದಲ್ಲಿ ಅಲ್ಲಿರಂಥ ಮಕ್ಕಳಿಗೆ ಅನುಕೂಲ ಆಗಲಿ ಅಂಥೇಳಿ ಎರಡು ಅಂಗನವಾಡಿ ಕಟ್ಟಡಗಳಿಗೆ ಇವತ್ತು ಗುದ್ಲಿ ಪೂಜೆನ ಮಾಡಿದೀವಿ ಪ್ರತಿಯೊಂದು ಅಂಗನವಾಡಿ ಕಟ್ಟಡ ಕೂಡ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಅಥವಾ ಒಟ್ಟಾರೆ ಅಲ್ಲಿ ಒಂದು ನಲವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಅಂಗನವಾಡಿ ಕಟ್ಟಡಗಳ ಅಭಿವೃದ್ಧಿ ಕಾಮಗಾರಿನ ಪಂಚಾಯಿತಿ ವತಿಯಿಂದ ಇವತ್ತು ಪ್ರಾರಂಭ ಮಾಡಿ ಸಮ ಸ್ಮಶಾನದಲ್ಲಿ ಸಾರ್ವಜನಿಕರಿಗೆ ಲೋಗಿ ಏನು ಕಾರ್ಯ ಮಾಡ್ತಾರೆ ಅವ್ರಿಗೆ ಅನುಕೂಲ ಆಗಲಿ ಅಂಥೇಳಿ ನೀರಿನ ವ್ಯವಸ್ಥೆಗೆ ಅಲ್ಲಿ ಸಿಸ್ಟಿನು ಮತ್ತು ಕಾಂಪೌಂಡಿನ ಒಂದು ವ್ಯವಸ್ಥೆನ ಕೂಡ ಮಾಡಿದ್ದೀವಿ ಸಮೇತ್ನಳ್ಳಿ ಗ್ರಾಮದಲ್ಲಿ ಇವತ್ತು ರಾಜ್ ಕಾಲುವೆ ಅಭಿವೃದ್ಧಿ ಕಾಮಗಾರಿನ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ವತಿಯಿಂದ ಕೈ ತಗೊಂಡಿದಿವಿ ಮತ್ತೆ ವಿಶೇಷವಾಗಿ ಇದೇನು ಸಮೇತ್ನಳ್ಳಿ ಸೌಖ್ಯ ರೋಡ್ ಇವತ್ತೇನು ಮಾಡಿದ್ದೀವಿ ಆ ರೋಡಲ್ಲಿ ಅಭಿವೃದ್ಧಿ ಆಗ್ಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಎರಡು ಕಡೆನೂ ಒಂದು ಗಡಿ ಆಗ್ಬೇಕು ಅದಕ್ಕೆ ಅಂತೇಳಿ ಚರಂಡಿ ವ್ಯವಸ್ಥೆನ ಕಾಂಕ್ರೀಟ್ ಚರಂಡಿ ವ್ಯವಸ್ಥೆನ ಸಿ ಸಿ ಡ್ರೇನು ಸಮೇತನಹಳ್ಳಿಯಿಂದ ಹಿಡಿದು ಸೌಖ್ಯ ರೋಡ್ವರೆಗೂ ಕೂಡ ಎರಡು ಕಡೆನೂ ಸಿ ಡ್ರೇನ್ ಮಾಡಂತ ಒಂದು ವ್ಯವಸ್ಥೆಗೆ ಇವತ್ತು ಭೂಮಿ ಪೂಜೆ ಮಾಡಿ ಸುಮಾರು ಅದನ್ನೇನೇ ಒಂದು ಒಂದು ಒಂದೂವರೆ ಕೋಟಿ ರೂಪಾಯಿ ಅಷ್ಟು ಅಭಿವೃದ್ಧಿ ಕಾಮಗಾರಿ ಆಗುತ್ತೆ ಹತ್ರ ಹತ್ರ ಎರಡು ಕೋಟಿ ರೂಪಾಯಿ ಆಗುತ್ತೆ ಅದು ಎರಡು ಕಡೆ ಡ್ರೈನ್ ಮಾಡೋಂಥದ್ದು ಅದ್ರ ಜೊತೆಗೆ ಎಲ್ಲ ವಿಶೇಷವಾಗಿ ನಮ್ಮ ಒಂದು ಉದ್ದೇಶ ಏನಿದೆ ಸಮಾಜದಲ್ಲಿರ್ತಕ್ಕಂಥ ಅತ್ಯಂತ ತುಳಿತಕ್ಕೊಳಗಾದಂಥವ್ರು ಯಾರಿಗೂ ಸೂರಿಲ್ಲ ಸೂರಿಲ್ದದವ್ರಿಗೆ ಸೂರು ಕೊಡಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇಲ್ಲಿ ಸಮೇತನಲ್ಲಿ ಸುಮಾರು ಒಂದು ಎಕರೆ ಎರಡು ಗುಂಟೆ ಜಾಗನ ನಮ್ಮ ಎಲ್ಲ ಮುಖಂಡರುಗಳು ಗ್ರಾಮ ಪಂಚಾಯತಿ ಸದಸ್ಯರುಗಳು ಎಲ್ಲರ ಸಹಮತದೊಂದಿಗೆ ಎಲ್ಲರ ಸಹಯೋಗದೊಂದಿಗೆ ಇವತ್ತು ಜಾಗನ ಗುರುತಿಸಿ ಜಾಗನ ನಾವು ಒತ್ತುವರಿಗಳನ್ನ ತೆರವು ಮಾಡಿ ಸುಮಾರು ಇನ್ನೂರು ಜನಕ್ಕೆ ಅನುಕೂಲ ಆಗಂತ ರೀತಿಯಲ್ಲಿ ಸ್ಲಂಬೋರ್ಡ್ ವತಿಯಿಂದ ಗ್ರೌಂಡ್ ಪ್ಲಸ್ ಫೋರ್ ಗುಂಪು ಮನೆಗಳನ್ನ ಪ್ರತಿಯೊಂದು ಬ್ಲಾಕಲ್ಲಿ ಕೂಡ ಇಪ್ಪತ್ತು ಮನೆಗಳು ಅದರಲ್ಲಿ ಹತ್ತು ಬ್ಲಾಕ್ಗಳನ್ನ ನಿರ್ಮಾಣ ಮಾಡಿ ಸುಮಾರು ಆರು ತಿಂಗಳುಗಳ ಒಳಗಡೆ ಈ ಇನ್ನೂರು ಮನೆಗಳನ್ನ ಸಾರ್ವಜನಿಕರಿಗೆ ಲೋಕಾರ್ಪಣೆ ಮಾಡೋದಕ್ಕೆ ನಾವು ಏನೇನೆಲ್ಲ ವ್ಯವಸ್ಥೆ ಮಾಡಬೇಕು ಅದೆಲ್ಲಕ್ಕೂ ಕೂಡ ನಾವು ಇವತ್ತು ತಯಾರು ಮಾಡ್ಕೊಂಡಿದ್ದೀವಿ ಸುಮಾರು ಈ ಒಂದು ಅಭಿವೃದ್ಧಿ ಕಾಮಗಾರಿಯ ಅಂದಾಜು ಮೊತ್ತ ಸುಮಾರು ಐದೂವರೆ ಕೋಟಿ ರೂಪಾಯಿಗಳ ಸಾರಿ ಹದಿನೈದು ಹದಿನೈದುವರೆ ರೂಪಾಯಿಗಳ ಕೋಟಿಗಳಷ್ಟು ಹದ್ ಹದಿನೈದುವರೆ ಕೋಟಿ ರೂಪಾಯಿಗಳ ಒಂದು ಕಾಮಗಾರಿ ಇಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥದ್ದು ಇನ್ನೂರು ಸಾರ್ವಜನಿಕರನ್ನ ನಮ್ಮ ಏನು ಸದಸ್ಯರು ಮುಖಂಡರುಗಳು ಗ್ರಾಮದ ಎಲ್ಲ ಹಿರಿಯರು ಸೇರ್ಕೊಂಡು ಆಯ್ಕೆ ಮಾಡಿ ಪಾರದರ್ಶಕವಾಗಿ ಅಲ್ಲಿ ನಡವತ್ತಿಯಲ್ಲಿ ಹೇಳಿದಂಗೆ ಸುಮಾರು ಫಲಾನುಭವಿಗೆ ಯಾರ ನಾವು ಗುರುತಿಸಿ ಮನೇನ ಕೊಡ್ತೀವೋ ಅವರು ಒಂದು ಲಕ್ಷ ರೂಪಾಯಿನ ಡಿಡಿ ಮುಖಾಂತರವಾಗಿ ಒಂದ್ ಕಂತಲ್ಲಿ ಸ್ಲಮ್ ಬೋರ್ಡ್ಗೆನೇ ನೇರವಾಗಿ ಕಟ್ಟಬೇಕಾಗ್ತದೆ ಅದರಿಂದ ಕ್ಯಾಶ್ ಕೊಡುವಂಥದ್ದು ಚೆಕ್ ಬರೆಯುವಂಥದ್ದು ಕಂತುಗಳಲ್ಲಿ ಯಾವುದು ಇಲ್ಲ ಒಂದು ಡಿ ಡಿನ ಸ್ಲಮ್ ಬೋರ್ಡ್ಗೆ ಒಂದು ಕಂತಲ್ಲಿ ಒಂದು ಲಕ್ಷ ರೂಪಾಯಿ ಕಟ್ಟಿದ್ರೆ ಈ ಪೂರ್ತಿ ಕಟ್ಟಡ ನಿರ್ಮಾಣ ಮಾಡಿಕೊಟ್ಟು ಮನೆಯ ಕೊಡೋಂಥ ಕೆಲಸ ಮಾಡ್ತೀವಿ ನಾವು ವಿಶೇಷವಾಗಿ ನೋಡಿದ್ದೀವಿ ಇಲ್ಲಿ ನಾವು ಆಯ್ಕೆ ಮಾಡಿರ್ತಕ್ಕಂಥ ಗುತ್ತಿಗೆದಾರ ಇರ್ಬೋದು ಇಲ್ಲಿ ನಮಗೆ ಕಾರ್ಯನಿರ್ವಹಣೆ ಮಾಡ್ತಿರ್ತಕ್ಕಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ಬೋದು ಎ ಎ ಆಗಿರ್ಬೋದು ಎಲ್ಲರೂ ಕೂಡ ವಿಶೇಷವಾಗಿ ಕಾಳಜಿ ತಗೊಂಡು ಹೊಸಕೋಟೆ ನಗರದಲ್ಲಿ ಒಳ್ಳೆ ಕಟ್ಟಡಗಳನ್ನ ಮಾಡಿದ್ದಾರೆ ಅದೇ ರೀತಿಯಾದಂಥವನ್ನ ಇಲ್ಲಿ ಕೂಡ ಸಾರ್ವಜನಿಕರಿಗೆ ಲೋಕಾರ್ಪಣೆ ಮಾಡ್ತಾರೆ ಒನ್ ಬಿ ಎಚ್ ಕೆ ಒನ್ ಅಂತೇಳಿ ವಿಶ್ವಾಸ ಇದೆ ಆದ್ದರಿಂದ ಇವತ್ತು ನೋಡಿದ್ರೆ ಒಟ್ಟಾರೆ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿಗಳಷ್ಟು ಅಭಿವೃದ್ಧಿ ಕಾಮಗಾರಿನ ಇವತ್ತು ನಾವು ಈ ಮೂರು ಗ್ರಾಮಗಳಿಗೆ ನಾವು ಮಾಡಿಕೊಟ್ಟಿದ್ದೀವಿ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಯಾವ ಗ್ರಾಮಗಳಲ್ಲಿ ನಾವು ಈ ರೀತಿಯಾದಂಥ ಬೇಡಿಕೆ ಇದೆ ಆ ಬೇಡಿಕೆ ಗ್ರಾಮಗಳಲ್ಲಿ ಬೋಧನಸಹಳ್ಳಿ ಆಗಿರ್ಬೋದು ಚಿಕ್ಕಟಿಂಗ್ ನೆಗ್ಬಿ ಆಗಿರ್ಬೋದು ಈ ಎಲ್ಲ ಗ್ರಾಮಗಳಲ್ಲಿ ಮತ್ತು ಕೋಡಳ್ಳಿ ಆಗಿರ್ಬೋದು ಎಲ್ಲಲ್ಲಿ ಈ ರೀತಿಯಾದಂಥ ಗುಂಪು ಮನೆಗಳ ಬೇಡಿಕೆ ಇವೆ ಅವನ್ ನೋಡಿ ಪೂರೈಸಂತ ಕೆಲಸ ನಾವೆಲ್ಲ ಕೂಡ ಮಾಡ್ಕೊಡ್ತೀವಿ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ವ್ಯವಸ್ಥೆ ಮಾಡಬಹುದು ಆದ್ರೆ ವಿಶೇಷವಾಗಿ ಸಮೇತನಲ್ಲಿ ಗ್ರಾಮ ದೊಡ್ಡ ಗ್ರಾಮ ಇರತಕ್ಕಂಥದ್ದು ಆಗಿದ್ರಿಂದ ಸುಮಾರು ನನ್ನೊಂದಾಜು ಎರಡೂವರೆ ಮೂರ್ ಸಾವಿರ ಮತಗಳೇ ಇರಬಹುದು ಇಲ್ಲಿ ನಾಲ್ಕುವರೆ ನಾಲ್ಕೂವರೆ ಸಾವಿರ ಮತಗಳಿವೆ ಅಂತಂದ್ರೆ ಕನಿಷ್ಠ ಅಂತಂದ್ರೆ ಎರಡು ಎರಡೂವರೆ ಸಾವಿರ ಮನೆಗಳು ಇಲ್ಲೇ ಸಮೇತನಲ್ಲಿ ಗ್ರಾಮದಲ್ಲಿ ಇರ್ಬೋದು ಒಂದು ಎರಡು ಸಾವಿರ ಒಂದು ಎರಡು ಸಾವಿರ ಮೆಂಬರ್ಗಳ ಎರಡು ಸಾವಿರ ಮನೆಗಳಿವೆ ಹತ್ತು ಗ್ರಾಮ ಪಂಚಾಯತಿ ಸದಸ್ಯರು ಇಲ್ಲೇ ಇದೆ ಅದರಿಂದ ಬಹುತೇಕ ಇನ್ನೂರು ಮನೆಗಳು ಕೂಡ ಈ ಒಂದು ಗ್ರಾಮಕ್ಕೆನೇ ಬೇಕಾಗುತ್ತೆ ಹೆಚ್ಚುವರಿ ಉಳಿದ್ರೆ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಎಲ್ಲ ಅವಕಾಶ ನಾವು ಕಲ್ಪಿಸ್ಕೊಡ್ಬೋದು ಅಲ್ಲಿ ಕಲ್ಪಿಸ್ಕೊಡೋಂಥ ಕೆಲಸ ಮಾಡ್ತೀವಿ ಮೊದಲನೇ ಆದ್ಯತೆ ಯಾರಿಲ್ಲಿರ್ತಕ್ಕಂಥ ನಿವಾಸಿಗಳು ಮೂಲತಃ ಇಲ್ಲಿರತಕ್ಕಂಥವ್ರು ಮತದಾರರು ಯಾರು ಈ ಕ್ಷೇತ್ರದವ್ರು ಇದ್ರೆ ಅವ್ರನ್ನ ಗುರುತಿಸಿ ಅವರ ಬೇಡಿಕೆನ ಪೂರೈಸಿ ತದನಂತರ ಅದಾದ್ಮೇಲೆ ಯಾರಿಗಾದ್ರೂ ಅವಕಾಶ ಇದ್ರೆ ನೋಡ್ಕೊಂಡು ಮಾಡ್ಕೊಡೋದಾಗುತ್ತೆ ಆದರೆ ಇವೆಲ್ಲವನ್ನೂ ಕೂಡ ಗಮನಿಸೋದಕ್ಕೆ ನಮ್ಮ ಇಒ ಅವರು ಇರ್ತಾರೆ ಪಿ ಡಿಒ ಅವ್ರಿರ್ತಾರೆ ಅಧಿಕಾರಿ ವರ್ಗದವರೆಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡು ಪಾರದರ್ಶಕವಾಗಿ ಯಾರು ಫಲಾನುಭವಿಗಳ ಆಯ್ಕೆ ಏನಿದೆ ಅದನ್ನ ಆಯ್ಕೆ ಮಾಡೋ ಪ್ರಕ್ರಿಯೆಯನ್ನು ಪಾರದರ್ಶಕವಾಗಿ ನಾವು ಮಾಡ್ತೀವಿ